ರಕ್ತನಾಳ ಸಂಬಂಧಿ ಕಾಯಿಲೆಗಳು ಇತ್ತೀಚಿನ ದಿನಗಳಲ್ಲಿ ವ್ಯಾಪಕವಾಗಿ ಹರಡುತ್ತಿದ್ದು, ಈ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಮಂದಾಕಿನಿ ಮೆಮೋರಿಯಲ್ ಕ್ಲಿನಿಕ್ ವತಿಯಿಂದ ನ್ಯಾಷನಲ್ ವ್ಯಾಸ್ಕ್ಯುಲರ್ ಡೇ ಆಚರಿಸಲಾಗುತ್ತಿದೆ ಎಂದು ಆಸ್ಪತ್ರೆಯ ತಜ್ಞ ವೈದ್ಯ ಡಾಕ್ಟರ್ ಶಶಾಂಕ್ ಕರಿ ಹೇಳಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಆಗಸ್ಟ್ ಆರರಂದು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿನ ದೇಶಪಾಂಡೆ ನಗರದ ಭಾಗ್ಯ ಪ್ಲಾಜಾ ಬಳಿಯ ಮಂದಾಕಿನಿ ಮೆಮೋರಿಯಲ್ ಕ್ಲಿನಿಕ್ನಲ್ಲಿ ವ್ಯಾಸ್ಕ್ಯುಲರ್ ಡೇ ಆಚರಿಸಲಾಗುತ್ತಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಆಗಸ್ಟ್ ಆರರಂದು ರಾಷ್ಟ್ರೀಯ ವ್ಯಾಸ್ಕ್ಯುಲರ್ ಡೇ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದ್ದು, ಇದೀಗ ಮೂವತ್ತನೆಯ ರಾಷ್ಟ್ರೀಯ ವ್ಯಾಸ್ಕ್ಯುಲರ್ ಡೇ ಆಚರಿಸಲಾಗುತ್ತಿದೆ. ಇದು ರೋಗಗಳನ್ನು ತಪ್ಪಿಸಲು ಮತ್ತು ಅಂಗಚ್ಛೇದನವನ್ನು ತಡೆಯಲು ಸಹಾಯ ಮಾಡುತ್ತದೆ ಎಂದರು. ರಾಷ್ಟ್ರೀಯ ವ್ಯಾಸ್ಕ್ಯುಲರ್ ಡೇ ಅಂಗವಾಗಿ ಆಸ್ಪತ್ರೆಯಲ್ಲಿ ಮುಂದಿನ ಒಂದು ತಿಂಗಳು ದೇಶ ರಕ್ಷಣೆ ಮಾಡುವ ಸೈನಿಕರು, ಮಾಜಿ ಸೈನಿಕರು ಹಾಗೂ ಅವರ ಕುಟುಂಬಕ್ಕೆ ಶೇಕಡಾ ಐವತ್ತರಷ್ಟು ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದರು. ಜತೆಗೆ ಅಂದಿನ ಆಚರಣೆಯಲ್ಲಿ ನಗರದ ಖ್ಯಾತ ಡಯಾಬಿಟೀಸ್ ವೈದ್ಯರಾದ ಡಾಕ್ಟರ್ ಸುನೀಲ್ ಕೆ ಸೇರಿದಂತೆ ಇನ್ನಿತರ ತಜ್ಞ ವೈದ್ಯರು ಪಾಲ್ಗೊಳ್ಳಲಿದ್ದಾರೆಂದು ವಿವರಣೆ ನೀಡಿದರು.
ಮಾಡ್ತೇವೆ ನಾವು. ಸೊ that ಇದ್ರ ವ್ಯಾಸ್ಕ್ಯುಲರ್ದ ಇಂಪಾರ್ಟೆನ್ಸ್ ಅಲ್ಲಿ, ವೆಸಲ್ಸಿನ ಇಂಪಾರ್ಟೆನ್ಸ್, ಅವ್ರದ್ದು ಡಿಸೀಸಸ್ ಇರ್ತಾವೆ, ಅದು ಸ್ವಲ್ಪ ಆದ್ರೂ ಮಾಹಿತಿ ಗೊತ್ತಾಗಲಿ, ಇಗ್ನೋರ್ ಮಾಡಬಾರ್ದು ಮಂದಿ ಮತ್ತು ಬಂದು ಅಟ್ಲೀಸ್ಟ್ ಚೆಕಪ್ ಆದರೂ ಮಾಡಿಸ್ಬೇಕು. ಇದು ನಾವು ನಮ್ಮ ಕ್ಲಿನಿಕ್ ಸೌ ಮಂದಾಕಿನಿ ಮೆಮೋರಿಯಲ್ ಕ್ಲಿನಿಕಲ್ಲಿ ಇದು ಸಿಕ್ಸ್ತ್ ಆಗಸ್ಟಿಗೆ ಆಚರಿಸ್ತೀವಿ. ಸೊ ಪ್ರತಿ ವರ್ಷ ಇದು ಸಿಕ್ಸ್ತ್ ಆಗಸ್ಟ್ ಇರುತ್ತೆ. ಈ ವರ್ಷ ಫೋರ್ತ್ ಆಗಸ್ಟಿಗೆ ಅವರು ವಾಕಥಾನ್ ಅಂತ ಮಾಡ್ತಾ ಇದ್ದಾರೆ. ನಾವಿಲ್ಲೇ ಈಗ ಈ ವರ್ಷ ವಾಕಥಾನ್ ಅಂತ ಮಾಡ್ತಾ ಇಲ್ಲ, ಬಟ್ ಸಬ್ಸಿಕ್ವೆಂಟ್ ಇಯರ್ಸಲ್ಲಿ ಇದನ್ನು ಸ್ಟಾರ್ಟ್ ಮಾಡುವ ನಮ್ಮ ಮೇನ್ ಉದ್ದೇಶ ಈ ಸ ಈ ವರ್ಷ ಅಂದ್ರೆ ಅವೇರ್ನೆಸ್ ಜನರಿಗೆ ಹೋಗ್ಬೇಕಂತ ಫಸ್ಟ್.
ಪತ್ರಿಕಾಗೋಷ್ಠಿಯಲ್ಲಿ ಸುನೀಲ್ ಕರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Nine live news, Hubballi.